ನಮಸ್ಕಾರ. ಈ ದಿನದ ವಿಡಿಯೋದಲ್ಲಿ ನಾನು ನಿಮಗೆ ನನ್ನ ಹೊಸ ಕಲಾಕೃತಿಯ ಹಿಂದೆ ಇರುವ ವಿಶೇಷ ಕಥೆಯನ್ನು ಹಂಚಿಕೊಳ್ಳುತ್ತಿದ್ದೇನೆ. ಇದು ಚಂದ್ರನ ಮಾಯಾಲೋಕದ ಕಥೆಯಂತೆ ಒಂದು ಮಂತ್ರಮುಗ್ಧ ಚಂದ್ರನ ಪ್ರೇರಣೆ. ಈ ಚಿತ್ರವು ಚಂದ್ರನ ಬೆಳಕಿನಿಂದ ಪ್ರೇರಿತವಾದ ದಿವ್ಯ ಸೌಂದರ್ಯದ ಕ್ಷಣವನ್ನು ಹಿಡಿದಿಟ್ಟಿದೆ. ಈ ಕತೆ ಚಂದ್ರ ಮತ್ತು ಭೂಮಿಯ ನಡುವಿನ ವಿಶೇಷ ಸಂಬಂಧವನ್ನು ನಮ್ಮ ಮುಂದಿಡುತ್ತದೆ. ಹಸಿವು, ಕಲ್ಪನೆ ಮತ್ತು ಸೃಜನಶೀಲತೆಯ ಮೂಲಕ ಪ್ರಪಂಚದ ಬೆಳಕು ತರಬೇಕೆಂಬ ಸಂದೇಶವನ್ನು ಹರಡುತ್ತದೆ. ಇದು ಕೇವಲ ಒಂದು ಚಿತ್ರವಷ್ಟೇ ಅಲ್ಲ, ಇದು ನನ್ನ ಹೃದಯದಿಂದ ಹರಿದು ಬಂದ ಚಿಂತನೆ. ವಿಡಿಯೋವನ್ನು ಆನಂದಿಸಿ, ನಿಮ್ಮ ಅಭಿಪ್ರಾಯವನ್ನು ಹಂಚಿಕೊಳ್ಳಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತಷ್ಟು ಕಲಾಕೃತಿಗಳನ್ನು ನೋಡಲು. ಹಾಗಾದರೆ ಎಲ್ಲರಿಗೂ ತಮ್ಮ ಸೃಜನಶೀಲತೆಯ ಚಂದಿರವಾಗುವ ಅವಕಾಶ ದೊರೆಯಲಿ. ಒಂದು ಶಾಂತ ರಾತ್ರಿ. ಕನಸು ನಾಡಿನಲ್ಲಿ ಚಂದ್ರನು ತನ್ನ ಪೂರ್ಣ ತೇಜಸ್ಸಿನಲ್ಲಿ ಆಕಾಶಕ್ಕೆ ಏರಿತು. ಹಿಮಚಾರಿತ ಶಿಖರಗಳು ಮತ್ತು ಕೆಳಗಿನ ಮಿಂಚುವ ಸರೋವರವು ಚಂದ್ರನ ಪ್ರಭೆಯಿಂದ ಪ್ರಜ್ವಲಿಸುತ್ತಿದ್ದವು. ಚಂದ್ರನ ಮೇಲಿನ ಖಡ್ಗದ ಚಿಹ್ನೆಗಳು ಹೊಳೆಯುತ್ತಿತ್ತು. ದೂರದ ನಾಡಿನ ಪ್ರಾಚೀನ ಕತೆಗಳನ್ನು ಕಥೆಯಂತೆ ಹೊಳೆಯುತ್ತಿತ್ತು. ಈ ಕನಸು ಒಂದು ಸಾಮಾನ್ಯ ಸ್ಥಳವಾಗಿರಲಿಲ್ಲ. ಗ್ರಾಮಸ್ಥರು ಹೇಳಿದರು, ಕೆಲವು ಅಪರೂಪದ ರಾತ್ರಿಗಳಲ್ಲಿ ಚಂದ್ರನು ಆಕಾಶದಿಂದ ಇಳಿದು ಭೂಮಿಯನ್ನು ಮುಟ್ಟುತ್ತಿತ್ತು. ಈ ರಾತ್ರಿ ಆ ರೀತಿ ಅಪರೂಪದ ರಾತ್ರಿ. ನಕ್ಷತ್ರಗಳು ಆಕಾಶದಲ್ಲಿ ನೃತ್ಯ ಮಾಡುತ್ತಿದ್ದಂತೆ ವಾತಾವರಣವು ಮೃದು ಮಧುರತೆಯಿಂದ ತುಂಬಿತ್ತು. ಹಾಗೆ ಚಂದ್ರನು ಹಾಡುತ್ತಿದ್ದ. ಸರೋವರವು ಚಂದ್ರನ ಮಂದಹಾಸವನ್ನು ಪ್ರತಿಬಿಂಬಿಸುತ್ತಿತ್ತು ಮತ್ತು ಶಿಖರಗಳು ಆ ದಿವ್ಯ ಪ್ರಭೆಯನ್ನು ರಕ್ಷಿಸುವ ದ್ವಾರಪಾಲಕರಂತೆ ನಿಂತಿದ್ದವು. ಆಕಸ್ಮಿಕವಾಗಿ ಒಂದು ಬೆಳಕು, ಓ ಬಿದ್ದು ಬರುವ ನಕ್ಷತ್ರದಂತೆ ಆಕಾಶವನ್ನು ಛಿದ್ರಿಸುತ್ತಾ ಭೂಮಿ ಮತ್ತು ಆಕಾಶದ ಮೈತ್ರಿಗೆ ಗುರುತು ನೀಡಿದಂತೆ ಆಯಿತು. ಜನರು ಹೇಳಿದರು, ಚಂದ್ರನ ಈ ದಿವ್ಯ ಕ್ಷಣವನ್ನು ನೋಡಿದವರು ತಮ್ಮ ಶುದ್ಧ ಹೃದಯದಿಂದ ಮಾಡಿದ ಪ್ರಾರ್ಥನೆಗಳಿಗೆ ಆಶೀರ್ವಾದದ ಪಡೆಯುತ್ತಾರೆ. ಆ ರಾತ್ರಿ ಒಬ್ಬ ಯುವ ಕಲಾವಿದ ಆ ಕನಸನ್ನು ಪ್ರವೇಶಿಸುತ್ತಾಳೆ. ಚಂದ್ರನ ಸೌಂದರ್ಯದಿಂದ ಮೋಹಿತರಾಗಿ ತನ್ನ ಕಣ್ಣೀರಿಗೆ ಮಿಡಿಯುತ್ತಾಳೆ. ನೀನು ಹೇಗೆ ಬೆಳಕನ್ನು ಹರಡುತ್ತೀಯೋ, ನಾನು ಈ ಜಗತ್ತಿಗೆ ಅದ್ಭುತವನ್ನು ಬೆಳಕನ್ನು ತರುವಂತಾಗಲಿ.
ಕಲಾವಿದೆಯ ಶ್ರದ್ಧೆಯಿಂದ ಮೋಹಿತನಾದ ಚಂದ್ರ ತನ್ನ ಶುದ್ಧ ಜ್ಯೋತಿಯಿಂದ ಆಕೆಗೆ ದಿವ್ಯ ದೃಶ್ಯವನ್ನು ಬೋಧಿಸಿದ. ಆ ರಾತ್ರಿ ಆಕೆಯ ಪಿಂಚಣಿಯಿಂದ ಒಂದು ಶಾಶ್ವತ ಚಿತ್ರ ಮೂಡಿತು. ಅದು ಯಾರ ಕಣ್ಣಿಗೂ ತಕ್ಷಣದ ಶಾಂತಿ ಮತ್ತು ಆಶೆಯನ್ನು ತಂದಿತು. ಆ ಚಿತ್ರವು ಆಕೆಯೊಂದಿಗೆ ಚಂದ್ರನ ಕನಸು ಎಂಬ ನಾಮದಿಂದ ಪ್ರಖ್ಯಾತಿ ಹೊಂದಿತು. ಪ್ರತಿ ಪ್ರೇಕ್ಷಕನ ಹೃದಯದಲ್ಲಿ ಚಂದ್ರನು ತನ್ನ ಬೆಳಕನ್ನು ಉಳಿಸಿದಂತೆ ಆಗಿತು. ಶುದ್ಧ ಮನಸ್ಸು ಮತ್ತು ಪ್ರಾಮಾಣಿಕ ಹೃದಯದಿಂದ ಸೃಜನೆಗೆ ಪ್ರಾರ್ಥಿಸಿದಾಗ ಪ್ರಪಂಚವು ನಮಗೆ ಮಾಧುರ್ಯವನ್ನು ಸೃಷ್ಟಿಸುವ ಮಾರ್ಗವನ್ನಾಗಿ ಮಾಡುತ್ತದೆ. ಈ ಕತೆ ಮತ್ತು ಕಲಾಕೃತಿಯು ನಿಮ್ಮ ಹೃದಯವನ್ನು ಮುಟ್ಟಿದರೆ ಲೈಕ್ ಮಾಡಿ ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಸೃಜನಶೀಲ ಪ್ರಯತ್ನದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.